ನನ್ನ ಮಾತನ್ನ ಆಲಿಸುವಂತಹ ಸಹೋದರ ಧರ್ಮ ಬಾಂಧವರಿಗೆ ಹೃದಯವಂತಿಕೆಯ ದಿನದ ಶುಭಾಶಯಗಳು. ಗೌರವಾನ್ವಿತರಾದ ಎಲ್ಲ ನಾಯಕರುಗಳೇ, ಎಸ್ ಐ ಎಸ್ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ಐ ಎಸ್ ಕರಾವಳಿಯ ನೆಲದಲ್ಲಿ ಹಮ್ಮಿಕೊಂಡಂತಹ ಐತಿಹಾಸಿಕವಾದ ಸೌಹಾರ್ದ ಸಂಚಾರ, ಹೃದಯ ಹೃದಯಗಳನ್ನು ಪೋಣಿಸುವ ಸಲುವಾಗಿ ಹಮ್ಮಿಕೊಂಡಂತಹ ಈ ಮಹತ್ತರವಾದ ಕಾರ್ಯಕ್ರಮದಲ್ಲಿ ನಾವು ನೆರೆದಿದ್ದೇವೆ. ಒಂದು ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಆರು ಶತಮಾನಗಳ ಇತಿಹಾಸವುಳ್ಳ ಭವ್ಯ ಭಾರತ. ಈ ಭಾರತವನ್ನ ಆರ್ಯನ್ನರು, ದ್ರಾವಿಡನ್ನರು, ಮಂಗೋಲಿಯನ್ನರು, ಟರ್ಕಿಯನ್ನರು, ಪೇರ್ಷಿಯನ್ನರು, ಅದೇ ರೀತಿ ಪಾಶ್ಚಾತ್ಯ ವಿವಿಧ ರಾಷ್ಟ್ರದ ಜನರು ಬಂದು ಆಳಿದ್ದಾರೆ. ಅವರ ಆಳ್ವಿಕೆ, ಅವರ ಬದುಕಿನ ಭಾಗವಾಗಿ ಈ ಭಾರತದಲ್ಲಿ ಹಲವಾರು ಸಂಸ್ಕೃತಿಗಳ ಸಂಗಮ ಭೂಮಿಯಾಗಿದೆ. ಅವರವರ ವಿಚಾರಗಳನ್ನ, ಅವರವರ ಧರ್ಮಗಳನ್ನ, ಅವರವರ ಭಾಷೆಗಳನ್ನ, ಅವರವರ ಸಂಸ್ಕೃತಿಗಳನ್ನ ಈ ಮಹತ್ತರವಾದ ಭಾರತದ ಮಣ್ಣಿನಲ್ಲಿ ಅವರು ಬಿತ್ತಿದಾಗ ಅದರ ಫಲವು ಏನಾಗಿತ್ತು ಅಂತ ಕೇಳಿದರೆ, ಕವಿ ಅಲ್ಲಾಮ ಇಕ್ಬಾಲ್ ಹೇಳಿದ ಹಾಗೆ, ಯುನಾನುವ ಮಿಸ್ರುವ ರೋಮ ಸಬ್ ಮಿಟ್ ಗಯೇ ಜಹಾನ್ ಸೆ ಅಬ್ ತಕ್ ಮಗರ್ ಹೇ ಬಾಕಿ ನಾಮೋ ನಿಶಾನ್ ಹಮಾರ, ನಾಮೋ ನಿಶಾನ್ ಹಮಾರ. ಅವೆಲ್ಲವುಗಳ ಸಮ್ಮಿಶ್ರ ಫಲವಾಗಿ ಇಲ್ಲಿ ಯೂಕ್, ಗ್ರೀಕ್, ಮೆಸೊಪೊಟೇಮಿಯಂ ಸಂಸ್ಕೃತಿಗಳು ವೇಗವಾಗಿ ಉರುಳುತ್ತಿರುವ ಕಾಲ ಪ್ರವಾಹದಡಿಯಲ್ಲಿ ಬಿದ್ದು ಸ್ಮಶಾನಕ್ಕೆ ಎಸೆಯಲ್ಪಟ್ಟಾಗಲೂ ಕೂಡ ಭಾರತದ ಆರು ಶತಮಾನಗಳ ಉದಾತ್ತವಾದ ಇತಿಹಾಸ ಇಲ್ಲಿ ಭವ್ಯವಾಗಿಯೇ ತಲೆಯಂತೆ ನಿಂತಿದೆ ಅಂತ ನಾವು ತಿಳಿದುಕೊಳ್ಳಬೇಕು. ಹಾಗಾಗಿ ಒಂದು ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಎಸ್ ಐ ಎಸ್ ಅನ್ನುವ ಮಹತ್ತರವಾದ ಸಂಘಟನೆ ಯಾಕಾಗಿ ಈ ಸೌಹಾರ್ದ ಸಂಚಾರವನ್ನ ಮಾಡಿಕೊಂಡಿದೆ ಅಂತ ಕೇಳಿದರೆ, ಈ ಮಹತ್ತರವಾದ ಸಂಘಟನೆ ಕಳೆದ ದಶಕಗಳಿಂದ ಈ ಸಮಾಜದ ಮುಂದೆ ಎತ್ತಿ ಹಿಡಿದಂತಹ ಒಂದು ಘೋಷಣೆ ಇದೆ. ನಾವು ಪ್ರತಿನಿಧಿಗಳ, ನಾವು ಪರಂಪರೆಯ ಪ್ರತಿನಿಧಿಗಳಾಗೋಣ ಅನ್ನುವುದಾಗಿದೆ. ಅದು ಮೊದಲನೆಯದಾಗಿರುವ ಪರಂಪರೆ ಯಾವುದು? ಅದು ಭಾರತದ ಉದಾತ್ತವಾದ ಪರಂಪರೆಯಾಗಿದೆ. ಈ ನಾಡಿನಲ್ಲಿ ಒಂದು ವೇಳೆ ಮಂಗೋಲಿಯನ್ನರು ಆಡಳಿತ ಮಾಡಿರಬಹುದು, ಅದೇ ರೀತಿ ಇಲ್ಲಿ ಡಚ್ಚರು ಆಡಳಿತ ಮಾಡಿದ್ದಾರೆ, ಮೊಘಲರು ಆಡಳಿತ ಮಾಡಿದ್ದಾರೆ, ತುರ್ಕರು ಆಡಳಿತ ಮಾಡಿದ್ದಾರೆ, ಮೌರ್ಯರು ಆಡಳಿತ ಮಾಡಿದ್ದಾರೆ. ಆದರೆ ಅವರ್ಯಾರೂ ಕೂಡ ಆ ಭಾರತವನ್ನ ಅವರವರ ಸಂಕುಚಿತವಾದ ಸಿದ್ಧಾಂತಡಿಯಲ್ಲಿ ಭಾರತವನ್ನ ಪೋಣಿಸುವಂತಹ ಕೆಲಸವನ್ನ ಮಾಡಿಲ್ಲ ಅಂತ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕಾಗಿದೆ. ಆದರೆ ಸಾವಿರದ ಆರುನೂರರ ಬಳಿಕ ಬಂದಂತಹ ಪಾಶ್ಚಾತ್ಯರು, ಅದರಲ್ಲಿಯೂ ಕೂಡ ಈಸ್ಟ್ ಇಂಡಿಯಾ ಕಂಪನಿ ಹೆಸರಲ್ಲಿ ಬಂದಂತಹ ಬ್ರಿಟಿಷರು ಭಾರತದ ಕೇವಲ ಸಂಪತ್ತನ್ನು ಮಾತ್ರ ಕೊಳ್ಳೆ ಹೊಡೆದದ್ದಲ್ಲ, ಬದಲಾಗಿ ಭಾರತದ ಮಹತ್ತರವಾದ ಉದಾತ್ತವಾದ ಸಂಸ್ಕೃತಿಯನ್ನು ಕೂಡ ಅವರು ಕೊಳ್ಳೆ ಹೊಡೆದರು ಅನ್ನುವುದಕ್ಕೆ ಅತ್ಯಂತ ದೊಡ್ಡ ನಿದರ್ಶನ ಏನು ಅಂತ ಕೇಳಿದರೆ, ಉದಾತ್ತವಾದ ಭಾರತದ ಇನ್ನ ಇನ್ನೆಯ ಇತಿಹಾಸದ ಮೇಲೆ ಅವರು ವ್ಯಭಿಚಾರವನ್ನು ಮಾಡಿದರು. ಈ ಭಾರತದ ಇತಿಹಾಸವನ್ನು ತಿರುಚುವಂತಹ ಪ್ರಯತ್ನವನ್ನು ಮಾಡಿದರು. ನೀವು ತಿಳಿದುಕೊಳ್ಳಬೇಕು ಅದರ ದುರಂತ ಫಲ ಏನು ಅಂತ ಕೇಳಿದರೆ, ಏಳು ದಶಕಗಳ ಬಳಿಕವೂ ಕೂಡ ಸ್ವತಂತ್ರ ಭಾರತದಲ್ಲಿ ಕಲಿಯುತ್ತಿರುವ ಪುಟಾಣಿ ಮಕ್ಕಳ ಪಾಠ ಪುಸ್ತಕದಲ್ಲಿ ಕಾಣುವಂತಹದ್ದು ಇವತ್ತು ಕೂಡ ಸಂದೇಹ ಮೂಡುವಂತಹ ಕೆಲವು ಅಂಶಗಳಾಗಿದೆ. ನಾನು ಆ ಭಾಗಕ್ಕೆ ಹೋಗ್ತಾ ಇಲ್ಲ. ನೀವು ನೋಡಿರಬಹುದು ಹಿಸ್ಟ್ರಿಯನ್ನ, ಇತಿಹಾಸ ಪುಸ್ತಕಗಳನ್ನ, ಸೋಷಿಯಲ್ ಪುಸ್ತಕವನ್ನು ನೋಡಿದಾಗ ಸಾವಿರದ ಏಳ್ನೂರ ಆದಿಯಲ್ಲಿ ಸಿಂಧ್ ಆಕ್ರಮಣವನ್ನ ಗೋರಿ ಮತ್ತು ಮೊಹಮ್ಮದ್ ಗಜ್ನಿಯವರ ಆಕ್ರಮಣದ ಮೂಲಕ ಇಸ್ಲಾಂ ಭಾರತಕ್ಕೆ ಪ್ರವೇಶಿಸಿತು ಅಂತ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ವಾಸ್ತವದಲ್ಲಿ ಆರನೆಯ ಶತಮಾನದಲ್ಲಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿಯೇ ಬಂದ ಮಾಲಿಕ್ ದೀನಾರ್ ಸಹೋದರರಿಂದ ಕರಾವಳಿಯ ಮೂಲಕ ಇಡೀ ಭಾರತಕ್ಕೆ ಇಸ್ಲಾಂ ಪ್ರವೇಶಿಸಿತು ಅಂತ ಅರ್ಥ ಮಾಡಬೇಕು. ಅವತ್ತು ಮಾಲಿಕ್ ದೀನಾರ್ ಸಹೋದರರನ್ನ ಇಲ್ಲಿ ಭವ್ಯವಾಗಿ ಆತಿಥ್ಯ ಕೊಟ್ಟವರು ಯಾರು ಅಂತ ಕೇಳಿದರೆ ಅಪ್ಪು ಅನ್ನುವಂತಹ ಕರಿಯ ಜಾತಿಯ ವರ್ಗದವರಾಗಿದ್ದರು. ಜಾತಿಯ ಸಂಕೋಲೆಯಲ್ಲಿ ಬಿದ್ದುಕೊಂಡು ಅತ್ಯಂತ ಹೆಚ್ಚು ಮಾನವೀಯ ದೃಷ್ಟಿಯಲ್ಲಿ ಅತ್ಯಂತ ಹೆಚ್ಚು ನೋವನ್ನು ಅನುಭವಿಸುತ್ತಿದ್ದಂತಹ ಈ ನಾಡಿನ ಕರಿಯ ಬಿಳಿಯ ಜಾತಿಯನ್ನರು, ಅದೇ ರೀತಿ ಹಿಂದುಳಿದ ಜಾತಿಯನ್ನರು ಅವತ್ತು ಬಂದ ಆಗಂತುಕರಾದಂತಹ ಸ್ವಹಾಬಿ ವರ್ಯರನ್ನು ಸ್ವೀಕರಿಸಿದ್ದರೆ ಆ ಒಂದು ಪರಂಪರೆಯಾಗಿದೆ ಭಾರತದ ಪರಂಪರೆ ಅಂತ ತಿಳಿದುಕೊಳ್ಳಬೇಕು. ಹಾಗಾಗಿ ಸೌಹಾರ್ದ ಭಾರತವನ್ನ ಕಟ್ಟಬೇಕಾದರೆ, ಹೃದಯ ಹೃದಯಗಳನ್ನ ಪೋಣಿಸಬೇಕಾದರೆ ಒಂದನೆಯದಾಗಿ ನಾವು ಮಾಡಬೇಕಾದದ್ದು ಮೆಕಾಲೆ ಬರೆದಿಟ್ಟ ದುರಂತವಾದ ಇತಿಹಾಸವನ್ನ ಬದಿಗೊತ್ತಿಕೊಂಡು ಸತ್ಯವಾದ ಇತಿಹಾಸ ಅನ್ವೇಷಣೆಯತ್ತ ನಾವು ಪ್ರಯತ್ನ ಮಾಡಬೇಕಾಗಿದೆ. ಆಗ ಮಾತ್ರ ನಿಜವಾದ ಭಾರತವನ್ನ, ಭಾರತದ ಹೃದಯಗಳನ್ನ ಪೋಣಿಸಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಮಾತು ಮಾತ್ರ ಹೇಳಿ, ಸಮಯದ ಅಭಾವವಿರುವುದರಿಂದ ನಾನು ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ಸಾವಿರದ ಏಳ್ನೂರ ಎಂಬತ್ತರ ಆದಿಯಲ್ಲಿ ಬರೆದ ರೋಬರ್ಟ್ ಫ್ರೋಸ್ಟ್ ಅನ್ನುವಂತಹ ಇಂಗ್ಲಿಷ್ ಸಾಹಿತಿ ಒಂದು ಪ್ರಶ್ನವನ್ನು ಕೇಳ್ತಾ ಇದ್ದಾನೆ. ಅದೇನೊಂದು ಪ್ರಶ್ನೆ ಅಂತ ಹೇಳಿದರೆ, ನನ್ನ ಹಿತ್ತಲಲ್ಲಿ ಇರುವಂತಹದ್ದು ಪೈನಾಪಲ್ ಗಿಡಗಳಾಗಿದೆ, ಇನ್ನೊಬ್ಬನ ಹಿತ್ತಲದಲ್ಲಿ, ಪಕ್ಕದ ಮನೆಯವನ ಹಿತ್ತಲದಲ್ಲಿ ಇರುವಂತಹದ್ದು ಅಡಕೆಯ ಗಿಡವಾಗಿದೆ. ಅಡಕೆಯ ಗಿಡ ಯಾವಾಗಲೂ ಪೈನಾಪಲ್ ಗಿಡವನ್ನ ಆಕ್ರಮಿಸುವುದಿಲ್ಲ ಅಂತ ಗೊತ್ತಿದ್ದರೂ ಕೂಡ good fences is a good neighbour, ಒಳ್ಳೆಯ ತಡೆಗೋಡೆಗಳನ್ನ ಕಟ್ಟಿದಾಗ ಮಾತ್ರ ಸುಭದ್ರವಾದ ನೆರೆಯವರು ಇರುತ್ತಾರೆ ಅನ್ನುವ ಒಂದು ಸಂಕುಚಿತ ಭಾವನೆ ನಮ್ಮೊಳಗೆ ಬಂದಿದೆ. ಹೋಟೆಲಲ್ಲಿ ಹೋದಾಗ ನಾವು ಜೊತೆಯಾಗಿ ಉಣ್ಣುತ್ತೇವೆ, ರಾಜಕೀಯ ಸಮಾವೇಶಗಳಲ್ಲಿ ನಾವು ಜೊತೆಯಾಗಿ ಇರುತ್ತೇವೆ, ಭಾಷಣ ವೇದಿಕೆಗಳಲ್ಲಿ ನಾವು ಜೊತೆಯಾಗಿರುತ್ತೇವೆ. ಆದರೂ ಕೂಡ ಮನದೊಳಗೆ ಅವನವ ಅವನವ ನಮ್ಮವ ನಮ್ಮವ ಅನ್ನುವ ಒಂದು ಸಂದೇಹಗಳು ಇಲ್ಲಿ ಬರುತ್ತಾ ಇದೆ. ಹಾಗಾಗಿ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟ ಉದಾತ್ತವಾದ ಒಂದು ಪರಂಪರೆ ಇದೆ. ತನ್ನ ಕೈದಿಯಾಗಿ ಆಕ್ರಮಿಸಲ್ಪಟ್ಟ ವಿರೋಧಿ ಬಾಣದವರಿಗೂ ಕೂಡ ಉತ್ತಮವಾದ ಅನ್ನವನ್ನು ಕುಡಿಸಲಿಕ್ಕೆ ಕಲಿಸಿಕೊಟ್ಟ ಪ್ರವಾದಿ ಪರಂಪರೆ ಇದೆ. ಉಮರ್ ರಲಿಯಲ್ಲಾಹು ಅನ್ಹುರವರು ಅವತ್ತು ಅಲ್ಪಸಂಖ್ಯಾತರಾಗಿದ್ದ ಯಹೂದಿಗಳ ಮೂಗಿಗೆ ಯಾರೋ ಕಿಡಿಗೇಡಿಗಳು ಹಾನಿ ಮಾಡಿದಾಗ ತನ್ನ ಸ್ವಂತ ಮೂಗನ್ನು ಕತ್ತರಿಸಿ ಅಂತ ಹೇಳಿದ ಉಮರ್ ರಲಿಯಲ್ಲಾಹು ಅನ್ಹುರ ಪರಂಪರೆ ಇದೆ. ಮೊಹಮ್ಮದ್ ಅಲಿ ಜೌಹರ ಅಂದು ದುಂಡು ಮೇಜು ಸಮ್ಮೇಳನದಲ್ಲಿ ಹೇಳಿದಂತಹ ಒಂದು ಮಾತು ಇದೆ. ನಾವು ಒಂದು ವೇಳೆ I am first Indian if concern my religion, ನನ್ನ ಧರ್ಮವನ್ನ ನನ್ನನ್ನು ಕನ್ಸರ್ನ್ ಮಾಡುವಾಗ I am first ಮುಸಲ್ಮಾನ್, ನನ್ನ ಧರ್ಮವನ್ನು ನನ್ನನ್ನು ಪರಿಗಣಿಸುವಾಗ ನಾನೊಬ್ಬ ಮುಸಲ್ಮಾನ್ ಆಗುತ್ತೇನೆ. If you concern my nation, ನನ್ನ ರಾಷ್ಟ್ರವನ್ನು ಪರಿಗಣಿಸುವಾಗ ನಾನು I am first Indian, ನಾನು ಯಾವಾಗಲೂ ಕೂಡ ಭಾರತೀಯ ಅಂತ ಹೇಳಿದ ಮೊಹಮ್ಮದ್ ಅಲಿ ಜೌಹರರ ಸಂದೇಶದಲ್ಲಿ ನಾವು ನಿಜವಾಗಿಯೂ ಕೂಡ ಬದ್ಧವಾಗಿದೆಯಾ ಅಂತ ಮಾತ್ರ ಹೇಳುತ್ತಾ, ಹೃದಯ ಹೃದಯಗಳನ್ನು ಪೋಲಿಸುವುದಕ್ಕಾಗಿ ಎಸ್ ಐ ಎಸ್ ಹಮ್ಮಿಕೊಂಡ ಈ ಯಾತ್ರೆ ಸಾಕ್ಷಾತ್ಕಾರವಾಗಲಿ ಎಂದು ಮಾತ್ರ ಹೇಳಿ ಮಾತಿಗೆ ವಿರಾಮ. ಜೈ ಹಿಂದ್, ಜೈ ಸೌಹಾರ್ದ ಭಾರತ.